ಹಾಯ್ ಫ್ರೆಂಡ್ಸ್, ಅಯೋಧ್ಯೆ ಶ್ರೀರಾಮನ ಮಂತ್ರಾಕ್ಷತೆ Use ಮಾಡಿ ನೈವೇದ್ಯವಾಗಿ ಸಿಹಿ ಪೊಂಗಲ್ ಮತ್ತು ಸಂಕ್ರಾಂತಿ ಸ್ಪೆಷಲ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಕಪ್ಪು ಬಾಸುಮತಿ ರೈಸ್, ಒಂದು ಬಟ್ಲ ಅಂದರೆ ಒಂದು ಕಪ್ಪು, ಮತ್ತು ಅರ್ಧ ಕಪ್ಪು ಹೆಸರುಬೇಳೆ ತೊಗೊಂಡಿನಿ. ಇವೆರಡು ಚೆನ್ನಾಗಿ ತೊಳ್ಕೊತೀನಿ. ಇವಾಗ ಸಪ್ರೇಟಾಗಿ ತೊಳ್ಕೊತೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು ತುಪ್ಪದೊಳಗೆ ಅಂತೇಳಿ, ಹಾಗಾಗಿ ಸ್ವಲ್ಪ ಸಪ್ರೇಟಾಗಿ ತೊಳ್ಕೊಂಡು ಈ ಥರ ಇಟ್ಕೊಂಡಿನಿ. ಆಮೇಲೆ ಒಂದು ಸ್ಪೂನು ನಾನು ಮಂತ್ರಾಕ್ಷತೆ Use ಮಾಡೀನಿ. ಅಯೋಧ್ಯೆ ಶ್ರೀರಾಮನ ಮಂತ್ರಾಕ್ಷತೆ ಎಲ್ಲರ ಮನೆಗೂ ಬಂದಿರ್ಬೋದು. ಅದನ್ನು ಯೂಸ್ ಮಾಡಿ ನಾವು ಹೇಗೆ ನೈವೇದ್ಯ ರೆಡಿ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದೇ ಸ್ಪೂನ್ ಯೂಸ್ ಮಾಡೀನಿ, ನೀವು ಬೇಕಾದಷ್ಟು ಎಷ್ಟು ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲಿ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕಿ, ಹೆಸರುಬೇಳೆ ತೊಳ್ಕೊಂಡು ಇಟ್ಕೊಂಡಿದ್ದೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತೀನಿ. ಇದರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಅಥವಾ ಅರೋಮಾ ಅನ್ಬೋದು, ಅದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಅಕ್ಕಿ ಇತ್ತಲ್ಲ, ಅಕ್ಕಿನೂ ಹಾಕ್ಕೊಂಡು ನಾನು ಸ್ವಲ್ಪ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೋತೀನಿ. ಇದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದು. ನೆಕ್ಸ್ಟ್ ಅದು ಒಂದು ಸ್ಪೂನು ನಾನು ಮಂತ್ರಾಕ್ಷತೆ ತೊಗೊಂಡಿದ್ದೆಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು 3 ಕಪ್ಪು ಅಥವಾ 4 ಕಪ್ಪು ನಾನು ನೀರು ಹಾಕಿ ಒಂಚೂರು ಉಪ್ಪು ಹಾಕ್ತೀನಿ ಇಲ್ಲಿ. ಹಾಕಿ ಕುಕ್ಕರ್ ಮುಚ್ಚಿಟ್ಬಿಡ್ತೀನಿ. 2 ವಿಷಲ್ಸ್ ಬಂದರೆ ಸಾಕು, ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ರಾಮನ ಮಂತ್ರಾಕ್ಷತೆ ಮನೆಗೆ ಬಂದೈತೆ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಯೋಚನೆ ಆಗಿರಬಹುದು. ಈ ಮಂತ್ರಾಕ್ಷತೆಯನ್ನು ನಾವು ಒಂದು ಬಾಕ್ಸ್ನಲ್ಲಿ ಅಥವಾ ಒಂದು ಹೊಸ ಅರಿಬಿಯಲ್ಲಿ ಕಟ್ಟಿ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಬಹುದು. ನೆಕ್ಸ್ಟ್ ನಾ ಇಲ್ಲಿ ಒಂದು ಕಪ್ಪು ಬೆಲ್ಲ ತಗೊಂಡು ಅದಕ್ಕೆ ಒಂದು ಕಪ್ಪು ನೀರು ತೊಗೊಂಡಿನಿ. ಇವಾಗ ಈ ಬೆಲ್ಲ ಕರಗಿಸೋದಕ್ಕೆ ಅದು ಒಂದು ಕಪ್ ನೀರು ಹಾಕಿ ಅದರೊಳಗೆ ಬೆಲ್ಲ ಹಾಕಿ ಕರಗೋದಕ್ಕೆ ಇಡ್ತೀನಿ. ಎದಕ್ಕಂದರೆ ಇದು ಸ್ವಲ್ಪ ಒಳಗೆ ಏನಾದರೂ ಕಸದ ಇತ್ತಂದರೆ ಕ್ಲಿಯರ್ ಆಗಲಿ ಅಂಥೇಳಿ ಈ ನೀರು ಸೋಸ್ಕೊಂಡು ನಾನು ಪೊಂಗಲಲ್ಲಿ ಹಾಕ್ತೀನಿ. ಇಲ್ಲಿ ನಾನು 2 ಏಲಕ್ಕಿ, ಗೋಡಂಬಿ, ಬದಾಮಿ ಮತ್ತು ಒಂದಿಷ್ಟು ಒಣ ದ್ರಾಕ್ಷಿ ಯೂಸ್ ಮಾಡೀನಿ. ಏಲಕ್ಕಿ ಜಲ್ದಿ ಸಣ್ಣ ಆಗಲ್ಲ ಅಂಥೇಳಿ ಪೌಡ್ರ್ ಆಗೋ ಸಲ ಒಂಚೂರು ಸಕ್ಕರೆ ಹಾಕಿ ಈ ಥರ ಕುಟ್ಟಿದರೆ ಜಲ್ದಿ ಪೌಡ್ರ್ ಆಗುತ್ತೆ. ಸೊ ಹಾಗಾಗಿ ಈ ಥರ ನಾನು ಮಾಡ್ಕೊಂಡಿನಿ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಾಡಿ ಎಕ್ಸ್ಟ್ರಾ ಸ್ಟೋರ್ ಮಾಡಿರ್ಬೋದು ಏಲಕ್ಕಿ ಪುಡಿನ. ನೆಕ್ಸ್ಟ್ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅದಕ್ಕೆ ಒಂಚೂರು ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಯಾವುದೇ ನಾವು ಸ್ವೀಟ್ ಮಾಡಿದರೆ ಈ ಥರ ಡ್ರೈ ಫ್ರೂಟ್ ತುಂಬ ಚೆನ್ನಾಗಿ ಅನಿಸುತ್ತೆ, ಬಾಯಲ್ಲಿ ಬರುತ್ತಲ್ಲ ಟೇಸ್ಟು ಅನಿಸುತ್ತೆ. ಹಾಗಾಗಿ ಫ್ರೈ ಮಾಡಿ ಹಾಕ್ಕೋತಾ ಇದ್ದೀನಿ. ಕುಕ್ಕರ್ 2 ವಿಷಲ್ ಹೊಡೆಸಿ ಇವಾಗ ತಣ್ಣಗಾಗಿದೆ. ಸೊ ಹೇಗೆ ಬಂದಿದೆ ಅಂತ ನೋಡೋಣ. ಕರೆಕ್ಟಾಗಿ ಬಂದೈತಿ. ಸೊ ಇದಕ್ಕೆ ನಾನು ಬೆಲ್ಲದ ನೀರು ಹಾಕಿ ಸೋಸ್ಕೋತಾ ಇದ್ದೀನಿ. ನೋಡ್ಬೋದು ಇಲ್ಲಿ 1 ಕಪ್ಪು ಬೆಲ್ಲ ಯೂಸ್ ಮಾಡಿನ ಇಲ್ಲಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾ ಜಾಸ್ತಿ ನೀರು ಎದಕ್ಕೆ ಯೂಸ್ ಮಾಡಿಲ್ಲ ಅಂದರೆ, ಇಲ್ಲಿ ಒಂದು ಕಪ್ ಎಕ್ಸ್ಟ್ರಾ ನೀರು ಬೇಕಾಗುತ್ತೆ ಬೆಲ್ಲದ ಅಂಥೇಳಿ ನಾನು ಅಲ್ಲಿ 3 ಕಪ್ ಯೂಸ್ ಮಾಡೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾ ಇವಾಗ ಹಾಲು ತಗೋತಾ ಇದ್ದೀನಿ. 1 ಕಪ್ಪು ಹಾಲು ಯೂಸ್ ಮಾಡಿ ನಾನು. ಇದು ಹಸಿ ಹಾಲು ಅಲ್ಲ, ಕಾಸಿ ಇಟ್ಕೊಂಡಂಥ ಹಾಲು, ಫ್ರೆಶ್ ಆದ ಹಾಲು, ಇನ್ನೂ ಯಾವುದಕ್ಕೂ ಯೂಸ್ ಮಾಡಿಲ್ಲ. ನೈವೇದ್ಯ ಸಲುವಾಗಿ ಫ್ರೆಶ್ ಆಗಿದ್ದ ಹಾಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿರ್ಬೋದು ಭಾಳ ತೆಳುವಾಗಿ ಬಂದಿದೆ ಅಂತ ಅನಿಸುತ್ತೆ. ಒಂದೇ ಕುದಿ ಬಂದರೆ ಸಾಕು, ಸ್ವಲ್ಪ ಗಟ್ಟಿ ಹಾಕೋತಾ ಹೋಗುತ್ತೆ. ನೋಡ್ಬೋದು ಇಲ್ಲಿ ಚೇಂಜ್ ಆಗಿಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಲರು ಅಥವಾ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದೈತಿ. ಸೊ ಇವಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ನಾನು ಫ್ರೈ ಮಾಡಿಟ್ಕೊಂಡಿದ್ದನ್ನು ಹಾಕ್ತಾ ಇದ್ದೀನಿ ಮತ್ತು ಏಲಕ್ಕಿ ಪುಡಿ ಹಾಕಿದರೆ ಸಿಹಿ ಪೊಂಗಲ್ ರೆಡಿ ಆಯಿತು. ಇದು ನಮ್ಮ ಸಂಕ್ರಾಂತಿ ಸ್ಪೆಷಲ್ ರೆಸಿಪಿ ಅಂತಲೂ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕೆ ನಾವು ಸಿಹಿ ಪೊಂಗಲ್ ಮಾಡ್ತೀವಿ, ಅದಕ್ಕೆ ಒಂದು ಏನಾದ್ರು ರೀಸನ್ ಇದೆಯಾ? ಹೌದು, ರೀಸನ್ ಇದೆ. ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಎಂದು, ತಮಿಳುನಾಡಿನವರು ಪೊಂಗಲ್ ಎಂದು ಆಚರಿಸಲಾಗುವ ಸುಗ್ಗಿ ಹಬ್ಬ ಇದು. ವರ್ಷದ ಮೊದಲ ದೊಡ್ಡ ಹಬ್ಬವಾದ ಪೊಂಗಲ್ ಚಳಿಗಾಲದ ಅಂತ್ಯವನ್ನು ಮತ್ತು ಹೊಸ ಸುಗ್ಗಿಯ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಸೂರ್ಯದೇವನು ಈ ಸಮಯದಲ್ಲಿ ಮಕರ ರಾಶಿಯನ್ನು ಪ್ರವೇಶಿಸುವ ಮೂಲಕ ಮಕರ ಸಂಕ್ರಾಂತಿಯನ್ನು ಸೃಷ್ಟಿಸುತ್ತಾನೆ. ಹಾಗೆ ಸೂರ್ಯನು ತನ್ನ ಉತ್ತರಾಯಣ ಸಂಚಾರವನ್ನು ಆರಂಭಿಸುತ್ತಾನೆ. ಪೊಂಗಲ್ 4 ದಿನಗಳ ಪ್ರಕೃತಿಯನ್ನು, ಜಾನುವಾರವನ್ನು ಪೂಜಿಸುವ ಮತ್ತು ಅದರ ಆಶೀರ್ವಾದಗಳಿಗಾಗಿ ಧನ್ಯವಾದಗಳನ್ನು ಹೇಳಲು ಆಚರಿಸಲಾಗುತ್ತದೆ. ಫ್ರೆಂಡ್ಸ್, ಸಂಕ್ರಾಂತಿ ಅಥವಾ ಪೊಂಗಲ್ ಆಚರಣೆ ಏಕೆ ಮಾಡ್ತೀವಿ ಅಂತ ಗೊತ್ತಾಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.